ರಾಜ್ಯದ ಮಹತ್ವದ ನೀರಾವರಿ ಯೋಜನೆ ಕಳಸಾ ಬಂಡೂರಿಗೆ ತಡೆ ನೀಡಲು ಗೋವಾ ರಾಜ್ಯ ಸಂಚು ರೂಪಿಸುತ್ತಿದೆ. ಸಂಸದರೆಲ್ಲರೂ ಒಗ್ಗಟ್ಟಾಗಿ ಅದನ್ನ ತಡೆಯಬೇಕು ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಮನವಿ ಮಾಡಿಕೊಂಡರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಯೋಜನೆ ಆರಂಭಕ್ಕೆ ಎಲ್ಲ ಸಿದ್ಧತೆ ನಡೆದಿರುವಾಗಲೇ ಗೋವಾ ಮುಖ್ಯಮಂತ್ರಿ ಪ್ರವಾಹ ಪ್ರಾಧಿಕಾರ ಕಳಿಸುವ ಮೂಲಕ ವಿಳಂಬ ಧೋರಣೆ ಅನುಸರಿಸುವ ತಂತ್ರ ಹೂಡಿದ್ದಾರೆ. ಅಲ್ಲದೆ ಗೋವಾದ ವೀರ್ಡಿ ಅಣೆಕಟ್ಟು ಎತ್ತರಿಸಲು ಯೋಜನೆ ರೂಪಿಸಿದ್ದಾರೆ. ಅದನ್ನ ತಡೆಯೊಡ್ಡುವ ಕಾರಣವಾಗಿದೆ. ಆದ್ದರಿಂದ ರಾಜ್ಯದ ಸಂಸದರು ಬಲವಾಗಿ ಅದನ್ನ ವಿರೋಧಿಸಬೇಕು ಎಂದರು. ಇನ್ನು ಮಹದಾಯಿ ನ್ಯಾಯಾಧೀಕರಣ ಅಂತಿಮ ತೀರ್ಪು ನೀಡಿ ರಾಜ್ಯಕ್ಕೆ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿಎಂಸಿ ನೀರು ಉಪಯೋಗಿಸಲು ಆದೇಶ ನೀಡಿದೆ. ಯೋಜನೆ ಜಾರಿ ಮಾಡಲು ಕೇಂದ್ರ ಸರ್ಕಾರವು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಗೆಜೆಟ್ ಅಧಿಸೂಚನೆ ಹೊರಡಿಸಿದೆ. ನಂತರ ಡಿಪಿಆರ್ ತಯಾರಿಸಲು ಅನುಮತಿ ಸಹ ನೀಡಿದೆ ಎಂದರು. ಇನ್ನು ಜುಲೈ ಇಪ್ಪತ್ತೊಂದರಂದು ರೈತ ಹುತಾತ್ಮ ದಿನಾಚರಣೆ ಇದೆ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಖಂಡಿಸಿ ಅಂದು ಪ್ರತಿಭಟನೆ ನಡೆಸಲಾಗುವುದು ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ತಿಳಿಸಿದರು. J S K Kannada news, Navalgund.
Mahadayi Kalasa Banduri ಯೋಜನೆಯನ್ನು ಜಾರಿ ಮಾಡಲು ಗೋವಾ ಸರ್ಕಾರ ತಡೆ ಮಾಡ್ತಾ ಇದೆ. ಅದರ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಜುಲೈ ಇಪ್ಪತ್ತೊಂದು ನವಲಗುಂದ ನರಗುಂದಲ್ಲಿ ರೈತ ಹುತಾತ್ಮ ದಿನಾಚರಣೆ ಆಚರಿಸುವಂಥ ಸಂದರ್ಭದಲ್ಲಿ ನಾವು ರೈತರದ ಒಂದು ಸಭೆಯನ್ನು ಮಾಡಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಅರಣ್ಯ ಮತ್ತು ಪರಿಸರ ಇಲಾಖೆಯಿಂದ ಅನುಮತಿ ಕೊಡಲು ವಿಳಂಬ ಮಾಡಾಕತ್ತೈತಿ, ಅದಕ್ಕೆ ತಕ್ಷಣ ಅನುಮತಿ ಕೊಡಬೇಕು ಅನ್ನುವಂಥ ವ್ಯವಸ್ಥೆಗೆ ಒಂದು ರೈತರ ಸಭೆಯನ್ನು ಮಾಡಿ ಪ್ರತಿಭಟನೆ ಮೂಲಕ ಅವ್ರಿಗೆ ಒತ್ತಾಯವನ್ನು ಮಾಡ್ತಕ್ಕಂಥ ತೀರ್ಮಾನ ಮಾಡಿ ಮೊನ್ನೆ ಗೋವಾಕ್ಕೆ ಮತ್ತು ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಪ್ಲೇಸಿಗೆ ನಮ್ಮ ಮಹದಾಯಿ ಕೇಂದ್ರ ಸರ್ಕಾರ ನೇಮಕ ಮಾಡಿದಂಥ ಮಹದಾಯಿ ಪ್ರವಾಹ ಪ್ರಾಧಿಕಾರದ ನಿಯೋಗದ ಅಧ್ಯಕ್ಷರು ಹಾಗೂ ಸದಸ್ಯರು ಒಳಗೊಂಡ ಎಂಟು ಜನ ಸದಸ್ಯರ ಟೀಮ್ ಬಂದಿತ್ತು. ನಾನು ಒಂದು ಕೇಂದ್ರ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ, ಆ ಟೀಮ್ ಮಾನಿಟರಿಂಗ್ ಟೀಮ್ ಏನಿತ್ತಲ್ಲ, ಆ ಟೀಮ್ಗೆ ಅಧಿಕಾರ ಇರ್ತಕ್ಕಂಥದ್ದು ಭೇಟಿ ಕೊಡೋಕೆ ಅಧಿಕಾರ ಇಲ್ಲ. ಅವ್ರಿಗೆ ಅಧಿಕಾರ ಇರ್ತಕ್ಕಂಥದ್ದು ನಾವೆಲ್ಲ ನೀರು ಕಟ್ಟಿ ಲಿಫ್ಟ್ ಮಾಡಕತ್ತಿದ ನಂತರ ಗೋವಾ, ಕರ್ನಾಟಕ, ಮಹಾರಾಷ್ಟ್ರಕ್ಕೆ ಸರಿಯಾಗಿ ನೀರು ಹೋಗುತ್ತೆ ಬಿಡ್ತಾರೆ ಮಾನಿಟರಿಂಗ್ ಮಾಡ್ತಕ್ಕಂಥ ಒಂದು ಸಮಿತಿ ಅದು. ಬಿಫೋರ್ ರಚನೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರಲಿಲ್ಲ. ಅದಕ್ಕೆ ಅವರು ಯಾಕೆ ಭೇಟಿ ಕೊಟ್ಟರು ಅಂತ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಅವ್ರು ಬಂದರು, ಯಾರು ಏನು ಹೇಳಿಲ್ಲ, ಈ ವಿಷಯ ಕೂಡ ಗೊತ್ತಾದ. ನನಗೊಂದು ಗೌಪ್ಯತೆ ವಿಷಯ ನನಗೆ ಗೊತ್ತಾದದ್ದು, ಇತ್ತೀಚೆಗೆ ಮಹಾರಾಷ್ಟ್ರ ಸರ್ಕಾರದವರು ವಿತೌಟ್ ಸ್ಟೇಟ್ ಗೌರ್ಮೆಂಟ್ ಪರ್ಮಿಷನ್, ಇದು ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್, ಅವರು ಆ ಮಹದಾಯಿ ನದಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿರ್ಡಿ ಅಣೆಕಟ್ಟು ಅಂತಿದೆ. ಆ ಅಣೆಕಟ್ಟಿಗೆ ಕೇಂದ್ರ ಸರ್ಕಾರ ಅನುಮತಿ ಇಲ್ಲ, ಕೇಂದ್ರ ಜಲ ಪ್ರಾಧಿಕಾರದ ಒಪ್ಪಿಗೆ ಇಲ್ಲ. ಆ ಅಣೆಕಟ್ಟು ಎತ್ತಿಸ್ಲಿಕ್ಕೆ ಒಂದು ಡಿ ಪಿ ಆರ್ ತಯಾರು ಮಾಡ್ತಾರೆ. ಅದಕ್ಕೇನಾರ ಅನುಮತಿ ಕೊಡಕ್ಕೆ ಬಂದ್ರೆ ಅವ್ರಿಗೆ ಆ ಅಧಿಕಾರ ಇಲ್ಲ. ಅದಕ್ಕೆ ಆ ಕಾಮಗಾರಿಯನ್ನು ನಾವೆಲ್ಲರೂ ವಿರೋಧ ಮಾಡಬೇಕಾಗತ್ತೆ. ಯಾಕಂದ್ರೆ ನಮಗಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಗೋವಾ ನಮ್ಗೆ ವಿರೋಧ ಮಾಡ್ತೈತಿ, ನಮಗೆ ಮೇಲ್ಗಡೆ ಇರ್ತಕ್ಕಂಥ ಮಹಾರಾಷ್ಟ್ರಕ್ಕೆ ನಾವು ವಿರೋಧ ಮಾಡ್ತಾ ಇದ್ರೆ ಮತ್ತು ಆ ಯೋಜನೆ ಅವ್ರು ಜಾರಿ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕಿಂತ ಒಳತಂತ್ರಗಳು ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಡೀತಾ ಇದೆ. ಕೇವಲ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗೋವಾದವ್ರ ಮಾತು ಕೇಳಿದ್ರೆ ಹೇಗೆ, ಕರ್ನಾಟಕದವ್ರ ಮಾತು ಯಾಕೆ ಕೇಳ್ತಾ ಇಲ್ಲ? ಅದಕ್ಕೆ ಇದನ್ನು ವಿರೋಧಿಸಿ ದಿನಾಂಕ ಇಪ್ಪತ್ತೊಂದರಂದು ರೈತರ ಸಭೆಯನ್ನು ಮಾಡ್ತೀವಿ. ನಾವು ಲೀಡ್ ಮಾಡಿದ್ರು ಕೂಡ ಪಕ್ಷಾತೀತವಾಗಿ ಕೆಲವು ಜನರು ಬರಕ್ಕೆ ಹೇಳ್ತೀವಿ. ಬಂದ್ರೆ ಬರಲಿ, ಬರದೇ ಇದ್ರು ನಾವು ಇಂಡಿವಿಜುವಲ್ ಆಗಿ ಮಾಡ್ತಕ್ಕಂಥ ನಾವು ಪ್ರತಿ ವರ್ಷ ಮಾಡ್ತೀವಿ. ಆ ರೀತಿ ಮಾಡ್ತಕ್ಕಂಥ ವ್ಯವಸ್ಥೆನ ಈಗಾಗಲೇ ಮಾಡೀವಿ. ಅದಕ್ಕೆ ಈಗಾಗಲೇ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯವರು, ಈ ನೀರಾವರಿ ಇಲಾಖೆಗೆ ಸಂಬಂಧಿಸಿದಂಥ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಕಳಸ ಮತ್ತು ಬಂಡೂರು ನಾಲಕ್ಕೆ ಟೆಂಡರನ್ನು ಅಂತಿಮಗೊಳಿಸಿ ಇವತ್ತ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟರೆ ಕಾಮಗಾರಿ ಪ್ರಾರಂಭ ಮಾಡೋಕ್ಕೆ ಇವತ್ತ ನಾವು ತಯಾರಿದ್ದೇವೆ ಅಂತ ಒಂದು ಸಂದೇಶ ಕೂಡ ಕೊಟ್ಟಿದ್ದಾರೆ. ನಾವು ಟೆಂಡರ್ ಫೈನಲ್ ಮಾಡಿಟ್ಟಿವಿ, ನೀವು ವರ್ಕ್ ಆರ್ಡರ್ ಕೊಡಬೇಕಂದ್ರೆ ನೀವು ಅನುಮತಿ ಕೊಟ್ಟು ಒಂದು ತಾಸಿಗೆನ ನಾವು ವರ್ಕ್ ಆರ್ಡರ್ ಇಶ್ಯೂ ಮಾಡ್ತೀವಿ.